ಕೋಲೆ ಕೋಲಣ್ಣ ಕೋಲೆ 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 ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ.
ಅಮ್ಮ, ಈ ಎರಡಕ್ಷರಕ್ಕೆ ಅದೆಂತ ಅದ್ಭುತ ಶಕ್ತಿ ಇದೆ ಅಲ್ವಾ? ದೇವ್ರು ತಾನೇ ಎಲ್ಲಾ ಕಡೆನೂ ಇರೋದಕ್ಕಾಗಲ್ಲ ಅಂತಾನೆ ತಾಯಿಯನ್ನ ಸೃಷ್ಟಿ ಮಾಡ್ದ. ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳಿದ್ದಾರೇನೋ, ಆದ್ರೆ ಕೆಟ್ಟ ಅಮ್ಮಂದಿರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಮ್ಮ ಅಂದ್ರೆ ದೇವ್ರು. ಜಗತ್ತಲ್ಲಿ ಹಣಕ್ಕೆ ಏನನ್ನ ಬೇಕಾದ್ರೂ ಖರೀದಿ ಮಾಡಬಹುದಾದ ಶಕ್ತಿ ಇದೆ. ಆದ್ರೆ ತಾಯಿಯ ಪ್ರೀತಿ ಅನ್ನೋದು ಒಂದ್ಸರಿ ಕಳ್ಕೊಂಡ್ರೆ ಮತ್ತಿನ್ನೇನ್ ಕೊಟ್ರೂ ಸಿಗೋ ಅಂಥದ್ದಲ್ಲ. ಅದನ್ನ ಜಾನಪದ ಗಾಯಕ ಗುರುರಾಜ್ ಹೊಸಕೋಟಿ ಅವರದ್ದೇ ಶೈಲಿಯಲ್ಲಿ ಹೇಳ್ತಾರೆ, ಬನ್ನಿ ಕೇಳೋಣ.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಈ ಜಗದಲ್ಲಿ ಕಾಣೋ. ಹೆತ್ತ ತಾಯಿಯನ್ನು ಕಳ್ಕೊಂಡು ಮ್ಯಾಲೆ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಸಿಗುವಳೇನು? ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಈ ಜಗದಲ್ಲಿ ಕಾಣೋ. ದುಡ್ಡು ಕೊಟ್ಟರ ಬೇಕಾದ ಸಿಗತತಿ ಈ ಜಗದಲ್ಲಿ ಕಾಣೋ. ಹಡದ ತಾಯಿಯನ್ನು ಕಳ್ಕೊಂಡು ಮ್ಯಾಲೆ ಮತ್ತೆ ಸಿಗುವಳೇನು?
ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುಂದ ಜೀವಕ್ಕ ಎಷ್ಟ ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದು ಮಗ ನೀ ಆಸರಾದಿಯಂತ ತಾಯಿ ತಿಳಿದಿತ್ತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲೋ.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಾಗ ಕಾಣೋ, ಹೆತ್ತ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ, ತಮ್ಮ ಮರಳಿ ಸಿಗುವಳೇನೋ.
ಕೂಲಿ ನಾಲಿ ಮಾಡಿ ಸಾಲಿ ಕಲಿಸಿದಳು ಶಾಣ್ಯಾಗಲಂತ, ಚಿನ್ನದಂತದೊಂದು ಹೆಣ್ಣು ತೆಗೆದಾಳೋ ನಿನ್ನ ಮದುವೆಗಂತ. ಸಾಲಿ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ.
ಬಳ್ಳಿ ಹಬ್ಬಲಂತ.
ಮುಪ್ಪಾನು ಮುದುಕಿ ಏನೇನೋ ಕನಸ ಕಟ್ಟಿಕೊಂಡು ಕುಂತಿತ್ತು, ಕನಸ ಕನಸು ಆಗಿ ಹೋತ.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಾಗ ಕಾಣೋ, ಎತ್ತ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು.
ಮಗಳಿಗಿಂತಲೂ ಹೆಚ್ಚಂತ ತಿಳಿದ ಸೊಸಿನ ಕಂಡಳಲ್ಲ, ಸೊಗ್ಗಿನ ಸೊಸೆಯು ತಾಯಿನ ಹಂಗ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೂಳ ತಾಯಿಗಾಕೆಳಲ್ಲ, ಮಗನ ಮೋಹಕ ಹಳಿಸಿದ ಕೂಳ ತಾಯಿ ಉಂಡಳಲ್ಲ, ಅದನ್ನ ಮಗನಿಗೆ ಹೇಳಲಿಲ್ಲ.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಾಗ ಕಾಣೋ, ಹೆತ್ತ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು.
ಹೆಂಡತಿ ಮನಿಗೆ ಬರುವುದೊಂದ ತಡ ಹಿಂಗ್ಯಾಕ ನೀಯಾದಿ, ಹೆಂಡತಿ ಮಾತಿಗೆ ಕುಂಡ್ರಂದ್ರ ಕುಂತಿ ಏಳಂದರ ಎದ್ದಿ, ಹಿಂದಿಂದ ಮರೆತ ಹೆಂಡತಿ ಸಾಕಿದ ನಾಯಿ ಹಂಗ ನಡುದಿ, ಹೆಂಡತಿ ಮಾತ ಕೇಳಿ ಹೆತ್ತ ತಾಯಿಯನ್ನು ಸಿಕ್ಕಂತೆ ನೀ ಹೊಡೆದಿ, ಮುದುಕಿನ ಹೊರಗಡೆ ಹಾಕಿದಿ.
ಹೆಂಡತಿ ಸಾಕಿದ ನಾಯಿಯಂತೆ ನಡೆದು ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಾಗ ಕಾಣೋ, ಹೆತ್ತ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು.
ಮಗ ಇದ್ದರು ಹಡೆದ ತಾಯಿ ಪರದೇಶಿಯಾಗೋದಳು, ಅಲ್ಲಿ ಇಲ್ಲಿ ಭಿಕ್ಷಾ ಬೇಡಿ ದಿನ ಕಳಿಯತಾಳು. ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು. ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು.
ಕಣ್ಣು ಕಾಣಲಿಲ್ಲ, ತ್ರಾಣ ಉಳಿಯಲಿಲ್ಲ, ಎಷ್ಟು ದಿನ ಇರುತ್ತಾಳು.
ನನ್ನ ಮಗನ ನೀ ಚೆನ್ನಾಗಿ ಇಡುವಂತ ದೇವ್ರನ್ನ ಬೇಡಾಳು, ತಾಯಿ ಬೀದ್ಯಾಗ ಸತ್ತಾಳು.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಾಗ ಕಾಣೋ, ಹೆತ್ತ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ ಮರಳಿ ಸಿಗುವಳೇನು, ತಮ್ಮ
ತಮ್ಮ ಮರಳಿ ಸಿಗುವಳೇನೋ.
ಈ ಹಾಡುಗಳನ್ನೆಲ್ಲ ಕೇಳಿದ ಮೇಲೆ ನನಗೆ ಈ ತಕ್ಷಣಕ್ಕೆ ನೆನಪಾಗ್ತಿರೋದು ನನ್ನ ಅಮ್ಮ. ಅಮ್ಮ ಅದೆಷ್ಟು ಒಳ್ಳೆಯವಳು, ಅಮ್ಮ ಅದೆಂಥ ತ್ಯಾಗಮೂರ್ತಿ. ಅಮ್ಮ ಬಿಟ್ರೆ ಈ ಜಗತ್ತಲ್ಲಿ ಮತ್ತಿನ್ಯಾವ ದೇವತೆ ಇರೋದಕ್ಕೆ ಸಾಧ್ಯ? ನಿಮಗೂ ಹಾಗೆ ಅನ್ನಿಸ್ತಿದೆ ಅಂತ ನಂಗೊತ್ತು. ಅಮ್ಮನನ್ನ ಗೌರವಿಸಿ. ನಿಮಗೆ ಜೀವ, ದೇಹ, ವ್ಯಕ್ತಿತ್ವ ಪ್ರತಿಯೊಂದನ್ನು ಕೊಟ್ಟ ಅವಳಿಗೆ ನೀವು ಒಂದ್ ಹಿಡಿ ಪ್ರೀತಿ ಅಲ್ಲದೆ ಮತ್ತಿನ್ನೇನ್ ಕೊಡೋಕ್ ಸಾಧ್ಯ? ನಾಳೆ ಮತ್ತೊಂದಷ್ಟು ಭಾವಪೂರ್ಣ ಹಾಡುಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ನೋಡ್ತೀರಿ ಸರಳ ಜೀವನ. ಇದು ಮನುಕುಲದ ಒಳಿತಿಗಾಗಿ. ತಾಯಿಯ ಪ್ರೇಮಕ್ಕೆ ವೃದ್ಧಾಪ್ಯ ಎಂದಿಗೂ ಬಾರದು.
ರೆಟ್ಟೆಯ ಬಲವನೆ ನಂಬುತ ನಾನು ಕಾಲ ಕಳೆದೆ ನವ್ವ, ತಂಗಿ ಬದುಕು ಸಾಗಿತವ್ವ. ತವರಿನ ಸಿರಿದೇವಿ ನೀನೋಗಿ ಬಾ ತಂಗಿ, ತವರಿನ ಸಿರಿದೇವಿ ನೀನೋಗಿ ಬಾ ತಂಗಿ, ನಿನ್ನ ಅಣ್ಣನ್ನ ಮರಿಬ್ಯಾಡ.
ನೀನು ಬಂದರೆ ತಂಗಿ ನಿನ್ನ ಮಕ್ಕಳು ಬರುತ್ತಾರೆ, ಬರಬ್ಯಾಡ ತಂಗ್ಯಮ್ಮ ಮದುವೆಗೆ ಬರಬ್ಯಾಡ.
ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ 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 ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ.